ಅಸ್ಸಲಾಮು ಅಲೈಕುಮ್, ಹಾಯ್ ಎವ್ರಿವನ್. ಇವತ್ತಿನ ಸ್ಪೆಷಲ್ ರೆಸಿಪಿ ಅಂದರೆ ಪೈನಾಪಲ್ ಪುಡ್ಡಿಂಗ್. ತುಂಬಾ ಕ್ರೀಮಿ ಆ್ಯಂಡ್ ಟೇಸ್ಟಿಯಾಗಿರೋ ಈ ಪುಡ್ಡಿಂಗ್ನ ಹೇಗೆ ಮಾಡೋದು ಅಂತ ನೋಡೋಣ. ಈ ರೆಸಿಪಿನ ನೀವು ಮಿಸ್ ಮಾಡಲೇಬೇಡಿ. ಓಕೆ ಫ್ರೆಂಡ್ಸ್, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಪೈನಾಪಲ್ನ ತಗೊಂಡಿದ್ದೇನೆ ನೋಡಿ. ಇದನ್ನು ಈ ರೀತಿಯಾಗಿ ಕಟ್ ಮಾಡಿ ಇದನ್ನು ನಾನು ಒಂದು ಕಪ್ಪಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೇನೆ ನೋಡಿ. ಎರಡು ಕಪ್ಪಲ್ಲಿ ಎರಡು ಕಪ್ಪಷ್ಟು ಪೈನಾಪಲ್ನ ತಗೊಂಡಿದ್ದೇನೆ. ಇದನ್ನು ಈಗ ಜ್ಯೂಸ್ ಮಾಡಲಿಕ್ಕಿದೆ. ಇನ್ನೊಂದು ಕಪ್ಪಲ್ಲಿ ಏನು ಮಾಡಬೇಕಂತ ಹೇಳ್ತೇನೆ, ಅದನ್ನು ಸೈಡಲ್ಲಿ ಇಡಿ. ಈಗ ಮಿಕ್ಸಿ ಜಾರ್ಗೆ ಕಟ್ ಮಾಡಿಟ್ಕೊಂಡಿರೋ ಒಂದು ಕಪ್ ಪೈನಾಪಲ್ ಹಾಕಿ ತ್ರೀ ಟೇಬಲ್ ಸ್ಪೂನ್ ಶುಗರ್, ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ಇವಾಗ ಪೈನಾಪಲ್ ಹಾಕಿರೋ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೀರು, ಇದನ್ನು ಬ್ಲೆಂಡ್ ಮಾಡಿ. ಇವಾಗ ಇದನ್ನು ಸ್ಟ್ರೈನ್ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುವಂಥ ಪುಡ್ಡಿಂಗ್, ನೀವು ಇದನ್ನು ಟ್ರೈ ಮಾಡಲೇಬೇಕು. ಇವಾಗ ಇದನ್ನು ಸ್ಟ್ರೈನ್ ಮಾಡ್ಕೋಬೇಕು. ಪ್ಲೀಸ್ ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಇಲ್ಲಿ ಜ್ಯೂಸ್ ರೆಡಿಯಾಗಿದೆ. ಈ ಪೈನಾಪಲ್ ಜ್ಯೂಸನ್ನ ಒಂದು ಸೈಡಲ್ಲಿ ಇಡಿ. ನೆಕ್ಸ್ಟ್ ಇವಾಗ ಒಂದು ಪ್ಯಾನ್ಗೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಪೈನಾಪಲ್ ಹಾಕಿ, ಇದಕ್ಕೆ ಟೂ ಟೇಬಲ್ ಸ್ಪೂನಷ್ಟು ಶುಗರ್ ಹಾಕಿ. ಜಾಸ್ತಿ ಹುಳಿ ಇದ್ದರೆ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಹಾಕಿ. ಇದನ್ನು ಒಂದು ಮೀಡಿಯಮ್ ಟು ಲೋ ಫ್ಲೇಮಲ್ಲಿಟ್ಟು ಇದೇ ರೀತಿಯಾಗಿ ಮಿಕ್ಸ್ ಮಾಡಿ. ಇದನ್ನು ಮಿಕ್ಸ್ ಮಾಡುವಾಗ ಇದು ನೀರು ಬಿಡ್ತಾ ಇರುತ್ತೆ, ಅದೆಲ್ಲ ಫುಲ್ ಡ್ರೈ ಆಗೋ ತನಕ ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರಬೇಕು.
ನೋಡಿ, ಇದೆಲ್ಲ ಡ್ರೈ ಆಗಬೇಕು. ಇವಾಗ ಇದು ಡ್ರೈ ಆಗಿದೆ. ಈಗ ಫ್ಲೇಮ್ನ ಆಫ್ ಮಾಡಿ. ಹಾಗೆ ಇದನ್ನು ಒಂದು ಬೌಲ್ಗೆ ಹಾಕಿ ತಣ್ಣಗಾಗಲಿಕ್ಕೆ ಇಡಿ. ಇವಾಗ ಒಂದು ಪಾತ್ರೆಗೆ ತ್ರೀ ಕಪ್ಪಷ್ಟು ಹಾಲನ್ನು ಸೇರಿಸಿ. ನೀವು ಜಾಸ್ತಿ ಮಾಡೋದಾದರೆ ಜಾಸ್ತಿ ಕೂಡ ಹಾಕ್ಬೋದು. ಹಾಗೆ ತ್ರೀ ಟೇಬಲ್ ಸ್ಪೂನಷ್ಟು ಶುಗರ್ ಹಾಕ್ತಾ ಇದ್ದೇನೆ. ಟೂ ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್, ಹಾಗೆ ಹಾಫ್ ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಲಮ್ಸ್ ಇರಬಾರ್ದು, ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿದ ಮೇಲೆ ಗ್ಯಾಸ್ ಆನ್ ಮಾಡಬೇಕು. ನೋಡಿ, ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾಯಿರಿ. ಹಾಗೆ ನಾನು ಇದಕ್ಕೆ ಸಕ್ಕರೆಯನ್ನು ಕಡಿಮೆ ಹಾಕಿದ್ದೇನೆ, ಯಾಕಂದರೆ ಇದಕ್ಕೆ ಮಿಲ್ಕ್ ಮೇಡನ್ನ ಸೇರಿಸ್ತಾ ಇದ್ದೇನೆ. ನೀವು ಮಿಲ್ಕ್ ಮೇಡ್ ಇಲ್ಲ ಅಂದರೆ ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಹೈ ಫ್ಲೇಮಲ್ಲೇ ಇಟ್ಟು ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ನೋಡಿ, ಇದೀಗ ರೆಡಿ ಆಗ್ತಾ ಇದೆ. ನೋಡಿ, ಈ ರೀತಿ ಥಿಕ್ನೆಸ್ ಇರಬೇಕು. ಇದನ್ನು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲೇ ಇಟ್ಟು ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರಿ. ಈಗ ಫ್ಲೇಮ್ನ ಆಫ್ ಮಾಡಿ.
ಈಗ ಅದನ್ನು ಯಾವ ಬೌಲ್ಗೆ ಹಾಕ್ತೀರಾ ಆ ಬೌಲ್ಗೆ ಈ ರೀತಿಯಾಗಿ ಮೊದಲೇ ಫ್ರೈ ಮಾಡಿಟ್ಟ ಪೈನಾಪಲ್ ಪೀಸ್ನ ಹಾಕಿ ಅದರ ಮೇಲೆ ಈ pudding ಬ್ಯಾಟರ್ನ ಹಾಕಿ. ನಾನಿಲ್ಲಿ ಸಣ್ಣ ಟಿನ್ ಆಗಿರೋದ್ರಿಂದ ಎರಡು ಟಿನ್ನ ಯೂಸ್ ಮಾಡ್ತಾ ಇದ್ದೇನೆ. ನೀವು ದೊಡ್ಡದಾದರೆ ಒಂದೇ ಟಿನ್ ಯೂಸ್ ಮಾಡಿ. ಈ ರೀತಿ ಬೌಲ್ಸ್ ಇಲ್ಲ ಅಂದರೂ ನೀವು ಸಣ್ಣ ಸಣ್ಣ ಬೌಲ್ ಇರುತ್ತಲ್ಲ ಅದರಲ್ಲಿ ಕೂಡ ಹಾಕ್ಬೋದು. ಇವಾಗ ಇದರ ಮೇಲೆ ಕೂಡ ಪೈನಾಪಲ್ ಪೀಸ್ನ ಹಾಕಿ ಇದನ್ನು ಸೆಟ್ ಆಗೋದಕ್ಕೆ ಫ್ರಿಜ್ಜಲ್ಲಿ ಇಟ್ಟುಬಿಡಿ. ನೆಕ್ಸ್ಟ್ ಇವಾಗ ಒಂದು ಪ್ಯಾನ್ಗೆ ನಾವು ಮೊದಲೇ ಮಾಡಿರುವಂಥ ಪೈನಾಪಲ್ ಜ್ಯೂಸನ್ನ ಹಾಕಿ ನಾನಿಲ್ಲಿ ಫ್ಲೇಮ್ನೂ ಆನ್ ಮಾಡಿಲ್ಲ. ಇವಾಗ ಇದಕ್ಕೆ ಒನ್ ಆ್ಯಂಡ್ ಹಾಫ್ ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಫ್ಲೇಮ್ನ ಆನ್ ಮಾಡಿ. ಈಗ ನಾನು ಜಸ್ಟ್ ಕಲರ್ಗೋಸ್ಕರ ತ್ರೀ ಡ್ರಾಪಷ್ಟು ಯೆಲ್ಲೋ ಫುಡ್ ಕಲರ್ನ ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್, ಬೇಕಂದರೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇವಾಗ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನಾವು ಕಾರ್ನ್ಫ್ಲೋರ್ ಹಾಕಿದ ತಕ್ಷಣ ಅದು ಗಂಟು ಗಂಟು ಥರ ಇರುತ್ತೆ, ಅದಕ್ಕಾಗಿ ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾವುದೇ ಲಮ್ಸ್ ಉಳಿಬಾರ್ದು. ಫ್ರೆಂಡ್ಸ್, ನಾನಿದಕ್ಕೆ ಯಾವುದೇ ಜೆಲೆಟಿನ್ ಆಗಲಿ ಚೈನಾ ಗ್ರಾಸ್ ಆಗಲಿ ಯೂಸ್ ಮಾಡಿಲ್ಲ. ಚೈನಾ ಗ್ರಾಸ್ ಇಲ್ಲ ಅಂದರೂ ನಾವು ಬರೀ ಕಾರ್ನ್ಫ್ಲೋರಿಂದ ಇದನ್ನು ಮಾಡ್ಬೋದು. ಇದೀಗ ಮಿಕ್ಸ್ ಮಾಡಿ ಆಗಿದೆ. ಈಗ ಫ್ಲೇಮ್ನ ಆನ್ ಮಾಡಿ ಮಿಕ್ಸ್ ಮಾಡ್ತಾ ಇರಿ ಇದೇ ರೀತಿಯಾಗಿ. ಇಫ್ತಾರ್ಗಂತೂ ಈ ಪುಡ್ಡಿಂಗ್ನ ನೀವು ಮಾಡಲೇಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ pudding ಅಂತೂ ಎಲ್ಲರ ಮನೆಯಲ್ಲಿ ಮಾಡೇ ಮಾಡ್ತಾರೆ. ಈ ರೀತಿ ಡಿಫ್ರೆಂಟ್ ಆಗಿರೋ ಪುಡ್ಡಿಂಗ್ನ ನೀವು ಟ್ರೈ ಮಾಡಿ. ಇದೀಗ ರೆಡಿಯಾಗಿದೆ ನೋಡಿ, ಈ ರೀತಿಯಾಗಬೇಕು.
ಈಗ ಫ್ಲೇಮ್ನ ಆಫ್ ಮಾಡಿ. ಇದನ್ನು ಬಿಸಿ ಇರುವಾಗಲೇ ನಾವು ಮೊದಲೇ ಮಾಡಿಟ್ಟ ಪುಡ್ಡಿಂಗ್ನ ಮೇಲೆ ಇದನ್ನು ಹಾಕಬೇಕು. ನೋಡಿ, ಇದರ ಮೇಲೆ ಇದೀಗ ಸೆಟ್ ಆಗಿದೆ. ಇದನ್ನು ಹಾಕಿ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ. ತುಂಬಾ ಈಸಿಯಾಗಿ ಮಾಡುವಂಥ ಪೈನಾಪಲ್ ಪುಡ್ಡಿಂಗ್ನ ಹೇಗೆ ಮಾಡೋದು ಅಂತ ನೋಡಿದ್ರಲ್ಲ. ಇವಾಗ ಇದಕ್ಕೆ ಪೈನಾಪಲ್ ಪೀಸ್ನ ಹಾಕಿ. ಫ್ರೆಂಡ್ಸ್, ಇದು ಡ್ರೈ ಫ್ರೂಟ್ ಚಾಪರ್. ಈ ಪ್ರಾಡಕ್ಟ್ನ ನಾನು ಆನ್ಲೈನಲ್ಲಿ ಬೈ ಮಾಡಿದ್ದೆ. ತುಂಬಾ ಸೂಪರಾಗಿದೆ, ಹಾಗೆ ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ಡ್ರೈ ಫ್ರೂಟ್ನ ಹಾಕಿ ಇದೇ ರೀತಿಯಾಗಿ ಚಾಪ್ ಮಾಡಬೇಕು. ತುಂಬಾ ಈಸಿಯಾಗಿ ಚಾಪ್ ಆಗುತ್ತೆ ನೋಡಿ. ಜಾಸ್ತಿ ಎಫರ್ಟ್ಸ್ ಹಾಕಬೇಕಂತಲೇ ಇಲ್ಲ. ಹಾಗೆ ಈ ಪ್ರಾಡಕ್ಟ್ ಲಿಂಕ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಎಷ್ಟು ಡ್ರೈ ಫ್ರೂಟ್ಸ್ ಹಾಕಿದರೂ ಟೂ ಮಿನಿಟ್ಸಲ್ಲಿ ಚಾಪ್ ಮಾಡಿ ತೆಗಿಬೋದು. ನೋಡಿ ಯಾವ ರೀತಿ ಇದೆ ಅಂತ. ಇವಾಗ ಇದೇ ಡ್ರೈ ಫ್ರೂಟ್ಸಿಂದ ನಾನು ಇದಕ್ಕೆ ಗಾರ್ನಿಷ್ ಮಾಡ್ತೇನೆ ನೋಡಿ. ವಾವ್, ನೋಡೋದಕ್ಕೆ ಸೂಪರ್ ಆಗಿದೆ ಅಲ್ಲ? ಟೇಸ್ಟ್ ಅಂತೂ ಸೋ ಯಮ್ಮಿ. ನೀವು ಇದನ್ನು ಇಫ್ತಾರ್ಗಂತೂ ಟ್ರೈ ಮಾಡಲೇಬೇಕು. ಕ್ರೀಮಿ ಆ್ಯಂಡ್ ಟೇಸ್ಟಿಯಾಗಿರುವಂಥ ಈ ಪುಡ್ಡಿಂಗ್ನ ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಆದಷ್ಟು ಆದಷ್ಟು ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಇಫ್ತಾರ್ಗಂತೂ ಇದನ್ನು ಖಂಡಿತ ಟ್ರೈ ಮಾಡಿ. Thank you. Thanks for watching.